ನಮಸ್ಕಾರ friends, Bang Life Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಫಸ್ಟ್ ಟೈಮ್ ನನ್ನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಮಗಳು ಓಡ್ತಾ ಇದ್ದಾಳೆ, ಬಂದ್ಲು. ಹಾಯ್ ಮಗಳೇ. ನಾನು ನನ್ನ ಫ್ಯಾಮಿಲಿ ಹೇಗೆ ಸ್ಪೆಂಡ್ ಮಾಡಿದ್ವಿ ಸಂಡೇ, ಜಿ ಟಿ ವರ್ಲ್ಡ್ ಮಾಲ್ಗೆ ಬಂದಿದ್ವಿ. ಇದನ್ನೇ ಫಸ್ಟ್ ಡೇ ಶೂಟ್ ಮಾಡಬೇಕಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಜಿ ಟಿ ಮಾಲ್ ನೋಡಿ ಯಾವ ಥರ ಇದೆ. ಈಗ ಡಿ ಮಾರ್ಟಿಗೆ ಬಂದಿದ್ದೀವಿ. ನಾನು, ನನ್ನ ಮಗಳು, ನನ್ನ ವೈಫು, ಮೂರು ಜನನು. ಮನೆಗೆ ಸ್ವಲ್ಪ ಗ್ರಾಸರೀಸ್ ತೊಗೊಳೋದಿತ್ತು. ಡಿ ಮಾರ್ಟ್ಗೆ ಯಾಕೆ ಬಂದ್ವಿ ಅಂದರೆ ಇಲ್ಲಿ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಪ್ಲಸ್ ಒಳ್ಳೆ ಒಳ್ಳೆ ಇದು ಕೂಡ ಸೆಲೆಕ್ಷನ್ಸ್ ಕೂಡ ಚೆನ್ನಾಗಿರುತ್ತೆ, ಸ್ವಲ್ಪ ರಶ್ಶು ಕಡಿಮೆ. ಸೊ ಅದಕ್ಕೋಸ್ಕರ ಇಲ್ಲೇ ಬಂದ್ವಿ. ಆಮೇಲೆ ನಮ್ಮ ಮನೆಗೆ ಹತ್ರ. ಈಗ ನೋಡಿ ಎಷ್ಟು ರಶ್ ಇದೆ, ಸ್ವಲ್ಪ ಪರವಾಗಿಲ್ಲ. ಈಗ ನೋಡಿ ನನ್ನ ಮಗಳು ಏನೋ ಹುಡುಕ್ತಾ ಇದ್ದಾಳೆ ಅವಾಗಿಂದ. ಅವ್ನು ಏನು ಹುಡುಕ್ತಾ ಇದ್ದಾಳೆ? ಬ್ಯಾಗು. ಓಕೆ, ಏನಮ್ಮ? ಓ ಬ್ಯಾಗ್. ಓಕೆ ಓಕೆ, ಡಿ ಮಾರ್ಟಲ್ಲಿ ಬ್ಯಾಗು ಅವ್ರದ್ದೇ ಒಂದು ಬ್ಯಾಗಲ್ಲಿ ಹಾಕ್ಬಿಟ್ಟು ಕೊಡ್ತಾರೆ. ನನ್ನ ವೈಫದ್ದು ವ್ಯಾನಿಟಿ ಬ್ಯಾಗ್ ಕಲರ್ ಚೇಂಜ್ ಆಗಿದೆ ಅಲ್ಲ, ಬ್ಯಾಗ್ ಏನಾಯಿತು ಅಂತ ಕೇಳ್ತಿದ್ದಾಳೆ. ಸೊ ಅದನ್ನು ವ್ಯಾನಿಟಿ ಬ್ಯಾಗಲ್ಲಿ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ಈಗ ನೆಕ್ಸ್ಟು ನನ್ನ ವೈಫ್ ಹುಡುಕ್ತಾ ಇದ್ದಾಳೆ ಶಾಪಿಂಗ್ ಮಾಡೋಕ್ಕೆ. ನನ್ನ ಮಗಳು ಬಿಸ್ಕೆಟ್ ನೋಡಿದ್ಲು, ಬಿಸ್ಕೆಟ್ ಬೇಕು ಬಿಸ್ಕೆಟ್ ಬೇಕು ಅಂದ್ಲು. ಅವಳಿಗೆ ಸರಿ ಆಯಿತು ಅಂತ ಇಲ್ಲಿ ಏನೋ ಕಿಡ್ಸದ್ದು ನೋಡೋಣ ಅಂತ ಬಂದಿದ್ದಾಳೆ. ಅವಳು ಸ್ಟೇಷ್ನರಿ ಐಟಮ್ಸು, ಅವಳ ಬುಕ್ಸು, ಪೆನ್ಸಿಲು ಏನಾದರೂ ತೊಗೋತಾನೇ ಇರಬೇಕು ಅವಳಿಗೆ. ಸೊ ಅಲ್ಲಿಗೆ ಆ ಸೆಕ್ಷನಿಗೆ ಬಂದಿದ್ದಾಳೆ, ಹುಡುಕ್ತಾ ಇದ್ದಾಳೆ. ಪಾಪ ಅದು ತೊಗೊಳ್ಳ ಇದು ತೊಗೊಳ್ಳ ಅಂತ ನಾನು ತಗೊಮ್ಮ ಏನು ಬೇಕು ತಗೊಮ್ಮ ಅಂತ ಹೇಳಿದ್ದೀನಿ. ಸೊ ನೋಡ್ತಾ ಇದ್ದಾಳೆ. ರೇಟ್ ಜಾಸ್ತಿ ಇದ್ದರೆ ಅವಳು ತೊಗೊಳ್ಳಲ್ಲ. ಫಸ್ಟ್ ಅವಳಿಗೊಂದು ಬಿಸ್ಕೆಟ್ ತೊಗೊಂಡೋಗಿ ಸರ್ಪ್ರೈಸಾಗಿ ಕೊಟ್ಬಿಡ್ತೀನಿ, ಖುಷಿ ಆಗ್ತಾಳೆ ಅವಾಗ. Dark fantasy, okay this is fine, ಚೆನ್ನಾಗಿದೆ ಇದು ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟು, ಅವಳಿಗೆ ಇಷ್ಟ ಆಗುತ್ತೆ ಇದು. ನೋಡೋಣ. ದಯವಿಟ್ಟು ಫಸ್ಟ್ ಟೈಮ್ ಮಾಡಿದ್ದೀನಿ, ಹೇಗಿದೆ ಏನೋ ನೋಡಿಬಿಟ್ಟು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಏನೋ ಇಂಪ್ರೂವ್ಮೆಂಟ್ ಇದ್ದರೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ತೀನಿ. ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ. ಕೊಡ್ತಾ ಇದ್ದೀನಿ. ಖುಷಿನ ಇವಾಗ ಖುಷಿ ಸ್ಮೈಲ್ ಕೊಟ್ಲು. ನನ್ನ ಮಗಳು ಸ್ವಲ್ಪ ಶೈ ಅವಳಿಗೆ. ಓಕೆ, ಇವಾಗ ನೆಕ್ಸ್ಟು ನಾವು ಅಲ್ಲಿ ಮುಗಿಸ್ಕೊಂಡು ಬೈ ಟು ಕಾಫಿ ಅಂತ ಒಂದು ಹೋಟೆಲ್ ಇದೆ ಆರ್ ಪಿ ಸಿ ಲೇಔಟಲ್ಲಿ, ನಮ್ಮ ನಿಯರ್ ಮನೆಗೆ ನಿಯರ್ ಅದು. ಸೊ ಇಲ್ಲಿ ಬಂದ್ವಿ ನೋಡಿ. ಇಲ್ಲಿ ಉಪ್ಪಿಟ್ಟು ನಮ್ಮ ಮನೇಲಿ ಎಷ್ಟೇ ಚೆನ್ನಾಗಿ ಮಾಡಿದ್ರು ಈ ಟೇಸ್ಟ್ ಬರೋದೇ ಇಲ್ಲ. ನಾನು ನನ್ನ ಮಗಳು ಮನೆ ಉಪ್ಪಿಟ್ಟಿಗಿನ್ನ ಈ ಉಪ್ಪಿಟ್ಟು ತುಂಬ ಲೈಕ್ ಮಾಡ್ತೀವಿ. ಆಮೇಲೆ ನೋಡಿ ಮಸಾಲೆ ದೋಸೆ, ಮಸ್ಟ್ ಟ್ರೈ ಅಂತಾನೆ ಹೇಳ್ತೀನಿ ಇದನ್ನು. ದಯವಿಟ್ಟು ಈ ವಿಡಿಯೋ ಯಾರು ನೋಡ್ತೀರಾ, ನೀವು ಒಂದ್ಸಾರಿ ಬೈಟು ಕಾಫಿ ಹೋಟೆಲಿಗೆ ಬಂದು ಈ ಮಸಾಲೆ ದೋಸೆ ಆರ್ಡ್ರ್ ಮಾಡಿ, ನಿಮಗೆ ವಿದ್ಯಾರ್ಥಿ ಭವನ್ ದೋಸೆ ತಿಂದಿರೋ ಫೀಲಿಂಗ್ ಬರುತ್ತೆ. ಅಷ್ಟು ಯಮ್ಮಿ ಆಗಿದೆ ನೋಡಿ. ಟೆಕ್ಸ್ಚರ್ ನೋಡಿ ಎಷ್ಟು ತುಂಬ ಚೆನ್ನಾಗಿ, ಎಷ್ಟು ಅಟ್ರಾಕ್ಟಿವ್ ಆಗಿ ಒಂಥರ ತುಂಬ ಬಾಯಲ್ಲಿ ನೀರು ಸುರಿಯುತ್ತೆ, ಅಷ್ಟು ಚೆನ್ನಾಗಿದೆ ದೋಸೆ ನೋಡ್ತಾ ಇದ್ರೆ. ಹ್ಮ್ ಯಮ್ಮಿ ನೋಡಿ, ನನ್ನ ಮಗಳು ಹೇಳ್ತಿದ್ದಾಳೆ ಯಮ್ಮಿ ಆಗಿದೆ ಅಂತ. Must and try. ಯಾರಾದರೂ ನೋಡ್ಬಿಟ್ಟು ಆ ಕಡೆ ಹೋದಾಗ ತಿಂದ್ಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.
Vote ಬತ್ತೀಯಾ? ಟಾಟಾ. Vote ಬಾ.